ನಮಸ್ತೆ ವೀಕ್ಷಕರೇ, ಇಂದಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ bigg boss season ಟೆನ್ನರ ರನ್ನರ್ ಅಪ್ ಆಗಿರುವ drone pratap ಅವರ ಬಗ್ಗೆ. bigg boss ಮನೆಯಿಂದ drone pratap ಆಚೆ ಬಂದ ತಕ್ಷಣವೇ ಅವರು ಸಾಕಷ್ಟು ತೊಂದರೆಗಳನ್ನು ಫೇಸ್ ಮಾಡಲಿದ್ದಾರೆ ಎಂದು ನಂಬಲಾಗಿತ್ತು. bigg boss ಮನೆಯಲ್ಲಿ ಇರುವಾಗಲೇ ಅವರ ಮೇಲೆ ಎರಡು ದೂರುಗಳು ದಾಖಲಾಗಿದ್ದವು. bigg boss ಮನೆಯಿಂದ ಹೊರಬಂದ ನಂತರ ಮತ್ತೊಂದು ದೂರು ದಾಖಲಾಗಿದೆ. ಅದರಲ್ಲಿ ವಂಚನೆ ಪ್ರಕರಣ ಮತ್ತು ಮಾನನಷ್ಟ ಮೊಕದ್ದಮೆಗಳೂ ಸೇರಿವೆ. ಇಷ್ಟಿದ್ದರೂ drone pratap ಅವರು ಆರಾಮಾಗಿ ಮತ್ತೊಂದು ಶೋಗೆ ಒಪ್ಪಿಕೊಂಡಿದ್ದಾರೆ. ಹೌದು, ಕಲರ್ಸ್ ಕನ್ನಡ ಧಾರಾವಾಹಿಯ ಜನಪ್ರಿಯ ಕಾಮಿಡಿ ಶೋ ಗಿಚ್ಚಿ ಗಿಲಿಗಿಲಿಯಲ್ಲಿ drone pratap ಅವರು ಬಂದಿದ್ದಾರೆ. ಅದೊಂದು ಪಕ್ಕಾ ಕಾಮಿಡಿ ಶೋವಾಗಿದ್ದರೂ drone pratap ಆಯ್ಕೆ ನಿಜಕ್ಕೂ ಅಚ್ಚರಿ ಮೂಡಿಸಿದೆ. drone pratap ಒಳಗೆ ಒಬ್ಬ ಕಾಮಿಡಿಯನ್ ಇದ್ದಾನಾ ಎಂದು ಕಾದು ನೋಡಬೇಕಿದೆ. ಈ ನಡುವೆಯೂ ಧೈರ್ಯವಾಗಿ ಪ್ರತಾಪ್ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ನಗಿಸೋಕೆ ನಾನು ಸೈ ಎನ್ನುವ ಸಂದೇಶವನ್ನು ಕೂಡ drone pratap ಅವರು ಅಭಿಮಾನಿಗಳಿಗೆ ರವಾನಿಸಿದ್ದಾರೆ. ಗಿಚ್ಚಿ ಗಿಲಿಗಿಲಿಯ ಶೋನಲ್ಲಿ ಪ್ರತಾಪ್ ಅವರಿಗೆ ನಿರಂಜನ್ ಅವರು ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. bigg boss ನಿಮ್ಮ ಜೀವನದಲ್ಲಿ ನೀವು ಯಾವ ಸ್ಥಾನವನ್ನು ಕೊಡುತ್ತೀರಿ ಎಂದು ನಿರಂಜನ್ ದೇಶಪಾಂಡೆ ಅವರು ಕೇಳುತ್ತಾರೆ. drone pratap ಅವರು ತಂದೆ ತಾಯಿಯ ನಂತರದ ಸ್ಥಾನವನ್ನು ಬಿಗ್ ಬಾಸ್ಗೆ ಕೊಡುವುದಾಗಿ ಹೇಳಿಕೊಂಡಿದ್ದಾರೆ. ಜನರ ಪ್ರೀತಿಗೆ ಯಾವತ್ತೂ ಚಿರಋಣಿಯಾಗಿ ಇರುತ್ತೇನೆ ಎಂದು ಕೂಡ ಹೇಳಿದ್ದಾರೆ. bigg boss ಮನೆಯಿಂದ ಆಚೆ ಬರುತ್ತಿದ್ದಂತೆಯೇ ಡ್ರೋನ್ ಮಾಡಿದ ಮೊದಲ ಕೆಲಸವೇನೆಂದರೆ ಕಿಚ್ಚ ಸರ್ನನ್ನು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಫಾಲೋ ಮಾಡಿದರಂತೆ. ಅದಕ್ಕೆ ಕಾರಣ ಸುದೀಪ್ ಸರ್ ಅವರ ಮೇಲಿನ ಗೌರವ ಎಂದಿದ್ದಾರೆ. bigg boss ಮನೆಯಲ್ಲಿ ಮತ್ತು bigg boss ಮನೆಯಿಂದ ಆಚೆ ಬಂದ ಕೆಲವರು ಸುದೀಪ್ ಸರ್ ಅವರಿಗೆ ಅಗೌರವ ತೋರಿಸುತ್ತಿದ್ದಾರೆ. ಆದರೂ ಸುದೀಪ್ ಅವರು ಎಲ್ಲರನ್ನೂ ಗೌರವದಿಂದಲೇ ಮಾತನಾಡಿಸುತ್ತಾರೆ. ಹಾಗಾಗಿ ನಾನು ಅವರನ್ನು ಫಾಲೋ ಮಾಡುತ್ತಿದ್ದೇನೆ ಎಂದಿದ್ದಾರೆ drone pratap ಅವರು. ಸದಾ ಮೌನಿಯಾಗಿದ್ದ ಪ್ರತಾಪ್ ಅವರು bigg boss ಕೊನೆಯಲ್ಲಿ ರೆಬಲ್ ಆಗಿದ್ದರು. ಇವಾಗ gicchi giligili ಕಾರ್ಯಕ್ರಮದಲ್ಲಿ ಡ್ರೋನ್ ಇನ್ನೇನು ಮೋಡಿ ಮಾಡುತ್ತಾರೋ ಕಾದು ನೋಡಬೇಕಾಗಿದೆ. ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.